ನಮಸ್ಕಾರ ಫ್ರೆಂಡ್ಸ್, ಮಜಾ ಟಿವಿಗೆ ಸ್ವಾಗತ. ನಾವು ಸೋಮವಾರದ ಆಸೆ serial ಎಪಿಸೋಡ್ ನೋಡೋಣ ಬನ್ನಿ. ಶೀಲಾ ಕೋಪ ಮಾಡ್ಕೊಂಡು ಇಬ್ಬರನ್ನ ಕಳ್ಸಿದ್ರಲ್ಲ ಆಳದ ಮೇಲೆ ಕಿರ್ಚಾಡ್ತಾ ಇರ್ತಾಳೆ. ಯಾಕೆ ಏನು ಮಾಡೋಕ್ಕಾಗಲ್ಲ, ನೀವು ಫೋನಲ್ಲಿ ಮಾತ್ರ ಬರೀ ಹೇಳ್ಕೊಂಡಿರ್ತೀರಾ ಮಾಡ್ತೀರಿ ಅಂತ ಅಂತ ಬೈತಾ ಇರ್ತಾಳೆ. ಅದಕ್ಕೆ ಆಳುಗಳು ಹೇಳ್ತಾರೆ, ಮೇಡಮ್ ನೀವು ಹೇಳಿದ ಥರನೇ ಮಾಡೋಕ್ಕೋದ್ರಿ, ಚೆನ್ನಾಗಿ ಜೋರಾಗಿ ತುಳಿದ್ರಿ ಕಾಲು ಸೂರ್ಯದು, ಆದ್ರೂ ರಿಯಾಕ್ಟೇ ಮಾಡಿಲ್ಲ, ಏನು ಮಾಡಿದ್ರು ರಿಯಾಕ್ಟ್ ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಶೀಲಾ ಹೇಳ್ತಾಳೆ, ಹೇಗಾದರೂ ಮಾಡಿ ಇವತ್ತು ಸೂರ್ಯನ ಕೈಯಲ್ಲಿ ದೊಡ್ಡ ಗಲಾಟೆ ಮಾಡಿಸ್ಲೇಬೇಕು, ಅದಕ್ಕೆ ಏನನ ಪ್ಲ್ಯಾನ್ ಬೇಕೇ ಬೇಕು, ಮಾಡಲೇಬೇಕು ಅಂತ ಹೇಳ್ತಾರೆ. ಅದಕ್ಕೆ ಇನ್ನೊಬ್ಬ ಆಳು ಹೇಳ್ತಾನೆ, ಪರವಾಗಿಲ್ಲ ಮೇಡಮ್ ನಾನು ಮಾಡ್ತೀನಿ, ಹೆಂಗಿದ್ರು ಒಂದು ಸತಿ ಆದರೆ ಕ್ಷಮಿಸ್ಬೋದು, ತಿರ್ಗಾ ಸೆಕೆಂಡ್ ತಿರ್ಗಾ ಅಟ್ಯಾಕ್ ಮಾಡಿದ್ರೆ ಹೆಂಗಿದ್ರು ಅವ್ನು ರಿಯಾಕ್ಟ್ ಮಾಡೇ ಮಾಡ್ತಾನೆ ಅಂತ ಹೇಳ್ತಾನೆ. ಸೂರ್ಯ ಕಾಲು ನೋವಿಂದ ಕಾಲು ಮುಟ್ಟು ನೋಡ್ಕೊತಾ ಇರ್ತಾನೆ. ಅವಾಗ ಶೀಲಾ ಇವ್ರಿಗೆ ಗೊತ್ತಿಲ್ದಿರ ಹಿಂದ್ಗಡೆ ಬಂದು ನೋಡ್ತಾ ಇರ್ತಾಳೆ. ಅವಾಗ ಸೂರ್ಯನಿಗೆ ಫೋನ್ ಕಾಲ್ ಬರುತ್ತೆ. ಅವಾಗ ಮೀನಾನ ಮೌನ ಭಾಷೆಯಿಂದ ಹೇಳಿ ಫೋನ್ ಎತ್ತಲಾ ಅಂತ ಹೇಳ್ತಾನೆ. ಅದಕ್ಕೆ ಮೀನಾ ಓವರ್ ಆ್ಯಕ್ಟಿಂಗ್ ಮಾಡಬೇಡಪ್ಪ, ಫೋನ್ ಎತ್ಕೋ ಅಂತ ಹೇಳ್ತಾಳೆ. ಅವಾಗ ಸೂರ್ಯ ಹೇಳ್ತಾನೆ, ನಾನು ಇಲ್ಲಿ ಮಾತಾಡಲ್ಲ, ಸ್ವಲ್ಪ ಆ ಕಡೆ ಹೋಗಿ ಮಾತಾಡ್ತೀನಿ, ಯಾಕಂದರೆ ಜೋರಾಗಿ ಮಾತಾಡ್ತೀನಿ ನಾನು ಅದೇ ಅಂತ ಹೇಳಿ ಆ ಕಡೆ ಹೋಗಿ ಫೋನ್ ಮೇಲೆ ಮಾತಾಡ್ತಾನೆ. ಅವಾಗ ಶೀಲಾ ಹಿಂದ್ಗಡೆಯಿಂದ ನೋಡಿ ಹೇಳ್ತಾನೆ, ಇಷ್ಟು ಕಾಲು ಕುಂಟ್ಕೊಂಡು ಹೋಗ್ತಾ ಇದ್ರು ಜಗಳ ಮಾಡ್ಬೇಕು ಅನ್ನಿಸ್ತಾ ಇಲ್ಲ ಅಂತ ಶೀಲಾ ಅನ್ಕೊತಾ ಇರ್ತಾಳೆ ಮನಸ್ಸಲ್ಲಿ. ಸೂರ್ಯ ಫ್ರೆಂಡ್ ಜೊತೆ ಕ್ಯಾಶುವಲ್ ಆಗಿ ತಮಾಷೆಯಾಗಿ ಮಾತಾಡ್ತಾ ಇರ್ತಾನೆ. ಅವಾಗ ಮೀನಾ ಹೇಳ್ತಾಳೆ, ಬನ್ರಿ ಸಾಕು ಮಾತಾಡಿದ್ದು ಅಂತ ಹೇಳ್ತಾಳೆ. ಇಬ್ಬರು ಬಂದು ಚೇರಲ್ಲಿ ಕುತ್ಕೊಂಡಾಗ ಸೂರ್ಯ ಕಾಲನ್ನು ನೋಡ್ತಾ ಇರ್ತಾನೆ. ಅವಾಗ ಮೀನಾ ಹೇಳ್ತಾಳೆ, ತುಂಬ ಪೆಟ್ಟಾಗಿದೆಯೇನ್ರಿ ಅಂತ ಕೇಳ್ತಾಳೆ. ಇಲ್ಲಮ್ಮ ಉರಿತಾ ಇತ್ತು ಸ್ವಲ್ಪ ಅಂತ ಹೇಳ್ತಾನೆ. ಅದನ್ನ ನೋಡಿ ಶೀಲಾ ಅಲ್ಲಿಂದ ಹೋಗ್ತಾಳೆ. ರೋಹಿಣಿ ರೂಮ್ಗೆ ರೋಹಿಣಿ ಅತ್ತೆ ಬರ್ತಾಳೆ. ಅವಾಗ ರೋಹಿಣಿ ಇಟ್ಕೊಂಡು ಹೇಳ್ತಾಳೆ, ಅತ್ತೆ ನಾನೆಲ್ಲ ರೆಡಿ ಆಗಿದ್ದೀನಿ ಅಂತ ಅಂದಾಗ ರೋಹಿಣಿ ಅತ್ತೆ ಹೇಳ್ತಾಳೆ, ಏನಮ್ಮ ಇನ್ನೂ ನಿಮ್ಮಪ್ಪ ಬಂದಿಲ್ವಾ ಅಂತ ಕೇಳ್ತಾಳೆ. ಅದಕ್ಕೆ ರೋಹಿಣಿ ಇಟ್ಕೊಂಡು ಹೇಳ್ತಾರೆ, ಬಂದಿಲ್ಲ ಅತ್ತೆ, ಇನ್ನೂ ಬರ್ತಾ ಇದ್ದಾರೆ ಅಂತ ಹೇಳ್ತಾಳೆ. ಅದಕ್ಕೆ ಕಸ್ತೂರಿ ಆಂಟಿ ಇಟ್ಕೊಂಡು ಹೇಳ್ತಾಳೆ, ಏನಮ್ಮ ಮಳೆ ಬಂದಂಗೆ ಇವತ್ತು ಬರ್ತೀಯ ನಾಳೆ ಬರ್ತೀಯ ಅಂತ ಹೇಳ್ತಾನೆ ಇಲ್ಲಿ, ಇನ್ನೂ ಬಂದಿಲ್ವಾ ಅಂತ ಕೇಳ್ತಾಳೆ. ಅದಕ್ಕೆ ರೋಹಿಣಿ ಅತ್ತೆ ಇಟ್ಕೊಂಡು ಹೇಳ್ತಾಳೆ, ಏನಮ್ಮ ನೀನು ಚಿಕ್ಕ ಮಗು ರೈಮಿಂಗ್ಸ್ ಹೇಳೋ ಥರ ಹೇಳ್ಕೊಂಡೇ ಇದೆಯಾ, ಬರ್ತಾನೆ ಇಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ರೋಹಿಣಿ ಇಟ್ಕೊಂಡು ಹೇಳ್ತಾಳೆ, ಇಲ್ಲ ಅತ್ತೆ ಅವ್ರು ಬರ್ತೀನಿ ಅಂದವರು ಬರ್ತಾರೆ ಅಂತ ಹೇಳ್ತಾಳೆ. ಅದಕ್ಕೆ ಅವ್ರ ಅತ್ತೆ ಕೋಪ ಮಾಡ್ಕೊತಾಳೆ. ಅದಕ್ಕೆ ಕಸ್ತೂರಿ ಹೇಳ್ತಾಳೆ, ಬಿಡು ಶಾಂತಿ ಕೋಪ ಮಾಡ್ಕೊಬೇಡ ಅಂತ ಹೇಳ್ತಾಳೆ. ಅದಕ್ಕೆ ಶಾಂತಿ ಹೇಳ್ತಾಳೆ, ನಾನು ಈ ಫಂಕ್ಷನ್ನು ಶ್ರುತಿಯವ್ರ ಅಮ್ಮನ ಹತ್ರ ಕೇಳ್ಕೊಂಡಿದ್ದೆ, ಇವರಪ್ಪ ಬರೋಕ್ಕೆ ಮಲೇಷಿಯಾಯಿಂದ ಬರೋಕ್ಕೆ ನಾನು ಕೇಳ್ಕೊಂಡಿದ್ದು ಅಂತ ಶಾಂತಿ ಹೇಳ್ತಾಳೆ ಕಸ್ತೂರಿ ಹತ್ರ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಇಲ್ಲ ಅತ್ತೆ ಇನ್ನೇನು ನಮ್ಮಪ್ಪ ಬಂದ್ಬಿಡ್ತಾರೆ ಬಿಟ್ಟರು ಅಲ್ಲಿಂದ ಅಂತ ಅಂದಾಗ ಶಾಂತಿ ಇಟ್ಕೊಂಡು ಹೇಳ್ತಾಳೆ, ಇಲ್ಲಮ್ಮ ನಂಗೆ ತುಂಬ ಟೆನ್ಷನಲ್ಲಿದ್ದೀನಿ, ಯಾಕಂದರೆ ಶ್ರುತಿ ಅವ್ರ ಅಮ್ಮನ ಹತ್ರ ಅಪ್ಪನ ಹತ್ರ ಎಲ್ಲ ಹೇಳಿದ್ದೀನಿ ನಿಮ್ಮಪ್ಪ ಬರ್ತಾರೆ ಅಂತ ಹೆಮ್ಮೆಯಿಂದ ಹೇಳ್ಕೊಂಡಿದ್ದೀನಿ, ಅವರೆಲ್ಲ ಏನು ಅನ್ಕೊತಾರೆ ನನ್ನ ಬಗ್ಗೆ. ಆಯಿತು ರೋಹಿಣಿ, ಇನ್ನೊಂದು ಸತಿ ಫೋನ್ ಮಾಡಿ ನಿಮ್ಮಪ್ಪನಿಗೆ. ಹ್ಞೂ ಅತ್ತೆ ನಾನು ಮಾಡಿ ನೋಡಿದೆ, ಆದ್ರೂ not reachable ಅಂತಲೇ ಬರ್ತಾರೆ, ಇನ್ನೊಂದು ಸತಿ ಮಾಡಿ ನೋಡಿದ್ರು ಅದೇ ಬರೋದು. ಆಯ್ತು ಮಾಡ್ತೀನಿ ರೀ ಅತ್ತೆ ಅಂತ ಮಾಡ್ತಾಳೆ. ಆದ್ರೂ ಅದು ಫೋನ್ ತೆಗಿಯಲ್ಲ, not reachable ಅಂತ ಬರುತ್ತೆ. ಕಸ್ತೂರಿ ಇಟ್ಕೊಂಡು ಹೇಳ್ತಾರೆ, ಅವರಪ್ಪ ಫ್ಲೈಟಲ್ಲಿ ಇರ್ತಾರೆ ಅದಕ್ಕೆ ಫೋನ್ ತೆಗಿತಾ ಇಲ್ಲ ಅನಿಸುತ್ತೆ ಶಾಂತಿ, ನೀನು ಸುಮ್ಮನಿರು ಅಂತ ಹೇಳ್ತಾರೆ.
ಹೋಗ್ಲಿ ಬಿಡು, ನೀನು ರೆಡಿ ಆಗೋದು ನೋಡಮ್ಮ. ಅವಾಗ ರೋಹಿಣಿ ಅತ್ತೆ ರೋಹಿಣಿ ಕಡೆ ನೋಡಿ, ಏನಮ್ಮ ಇದು ಒಡವೆನೇ ಇಲ್ವಲ್ಲ ಏನು ಅಂತ ಹೇಳ್ತಾಳೆ. ರೋಹಿಣಿ ಫ್ರೆಂಡ್ ಹೇಳ್ತಾಳೆ, ಆಂಟಿ ಕನ್ನಡಿ ಹಾಕೊಂಡು ನೋಡ್ರಿ ಆಂಟಿ ಅಂತಂದಾಗ, ಹ್ಞೂ ನನಗೇನು ಕಣ್ಣು ಕಾಣಿಸಲ್ವಾ, ಅಲ್ಲಿ ಶ್ರುತಿ ಕೈಯಲ್ಲಿ ಕತ್ತಲ್ಲಿ ಎಲ್ಲ ತುಂಬ ಒಡವೆ ಇದೆ, ಇನ್ನೊಂದು ಒಡವೆ ಹಾಕೋಕೆ ಕೂಡ ಜಾಗ ಇಲ್ದಿರ ಹಂಗೆ ಮಾಡೋರು ಅವರು ಅಲ್ಲಿ ಒಡವೆ ಹಾಕೊಂಡವ್ರೆ. ಅವಾಗ ಕಸ್ತೂರಿ ಹೇಳ್ತಾರೆ, ಹ್ಞೂ ಬಿಡಮ್ಮ, ಅವ್ರು ಅದಕ್ಕೆ ಯಾಕೆ ಹಂಗೆ ಬೈತೀಯ, ಅವರಪ್ಪ ಬರ್ತಾವ್ರಲ್ಲ ಹೆಂಗಿದ್ರೂ ತರ್ತಾರೆ ಏನಾನ ಅಂತ ಅಂತಾಳೆ. ಅದಕ್ಕೆ ರೋಹಿಣಿ ಅತ್ತೆ ಹೇಳ್ತಾಳೆ, ಹ್ಞೂ ಬಿಡು, ಮಲೇಷ್ಯಾದಿಂದ ಬೀಗರು ಬರ್ತಾರೆ, 1-2 kg 3 kg ಆದರೂ ತರ್ತಾರೆ ಅಂತ ರೋಹಿಣಿ ಅತ್ತೆ ಹೇಳ್ತಾಳೆ. ಅದಕ್ಕೆ ರೋಹಿಣಿ ಫ್ರೆಂಡ್ ಇಟ್ಕೊಂಡು ಹೇಳ್ತಾಳೆ, ಅವರೇನು ತರಕಾರಿನ ತರ್ತಾರೆ ಮಾರ್ಕೆಟಿಂದ ಅಂತ ಹೇಳ್ತಾಳೆ. ರೋಹಿಣಿ ಅತ್ತೆ ಇಟ್ಕೊಂಡು ಏನಂದೆ ಅಂತ ಕೇಳಿದಾಗ ರೋಹಿಣಿ ಫ್ರೆಂಡ್ ಹೇಳ್ತಾಳೆ, ಇಲ್ಲ ಆಂಟಿ ಏನು ಅಂದಿಲ್ಲ, ಕಸ್ಟಮ್ ಅವ್ರು ಬಿಡಲ್ಲ ಅಷ್ಟು ಚಿನ್ನ ತಗೊಂಬಂದೆ ಅಂತ. ಹ್ಞೂ ಸರಿ ಬಿಡು ಅಂತ ಹೇಳ್ತಾಳೆ ರೋಹಿಣಿ ಅತ್ತೆ. ಆಯಿತು ಪರವಾಗಿಲ್ಲ, ನನ್ನ ಕತ್ತಲ್ಲಿರೋದು ಹಾಕೋ, ನಿಮ್ಮಪ್ಪ ಬಂದಮೇಲೆ ನಾನು ಈಸ್ಕೊತೀನಿ, ಜನ ಏನು ಮಾತಾಡ್ಕೊಬಾರ್ದಲ್ಲ ಅಂತ ರೋಹಿಣಿ ಅತ್ತೆ ಹೇಳ್ತಾಳೆ. ಅದಕ್ಕೆ ರೋಹಿಣಿ ಇಟ್ಕೊಂಡು ಬೇಡ ಅತ್ತೆ ಅಂತಾಳೆ. ಆದರೂ ಪರವಾಗಿಲ್ಲ ಹಾಕ್ಕೊಳ್ಳಮ್ಮ ಅಂತ ಕೊಡ್ತಾಳೆ. ಕಸ್ತೂರಿ ಹೇಳ್ತಾಳೆ, ಬಿಡು ಶಾಂತಿ, ನಿನಗೆ ದೊಡ್ಡ ಮನಸ್ಸು ಅಂತ ಹೇಳ್ತಾಳೆ. ಆವಾಗ ಶಾಂತಿ ಇಟ್ಕೊಂಡು ಹೇಳ್ತಾಳೆ, ಬಿಡು ಕಸ್ತೂರಿ, ಯಾರಿಗೆ ಗೊತ್ತು ಇಲ್ಲಿ ನನ್ನ ಮನಸ್ಸು ಅಂತ ಹೇಳ್ತಾಳೆ. ಅವ್ರು ಹೋದಾದ್ಮೇಲೆ ರೋಹಿಣಿ ಫ್ರೆಂಡ್ ಇಟ್ಕೊಂಡು ಹೇಳ್ತಾಳೆ, ಯಾರಿಗೆ ಫೋನ್ ಮಾಡಿದೆ ನೀನು ಅವಾಗಲೇ ಅಂದಾಗ ರೋಹಿಣಿ ಹೇಳ್ತಾಳೆ, ಇಲ್ಲೇ ನನ್ನ ಫೋನ್ ನಂಬರೇ ಅದು ಇದಾಗಿ ಬ್ಲಾಕ್ ಆಗಿರೋದು, ಅದರಲ್ಲಿ ಮಾಡಿದ್ದು ಅಂತ ಹೇಳ್ತಾಳೆ. ಏನೇ ನಿಮ್ಮ ಅತ್ತೆ ಇಷ್ಟು ಟೆರರ್ ಆಗಿದ್ದಾರೆ ಅಂತ ಪೂಜಾ ಹೇಳ್ತಾಳೆ. ಅವಾಗ ರೋಹಿಣಿ ಹೇಳ್ತಾಳೆ, ನೀನು ಏರ್ಪಾಡು ಮಾಡಿದ ಆಳು ಇನ್ನೂ ಬಂದಿಲ್ವಲ್ಲೇ, ಏನು ಪ್ರಾಬ್ಲಮ್ ಏನು ಮಾಡೋಕ್ಕ ಅಂತಂದಾಗ ಬಾಗಿಲು ತಟ್ಟೋ ಶಬ್ದ ಬರುತ್ತೆ. ಅವ್ರು ಬಂದು ಆಯಪ್ಪ ಬಂದ ಅನ್ಕೊತೀನಿ ಅಂತ ಫ್ರೆಂಡ್ ಹೇಳ್ಕೊಂಡು ಹೋಗಿ ಬಾಗಿಲು ತೆಗ್ದಿರ್ತಾಳೆ. ಆಯಪ್ಪನ ಬರ್ತಾನೆ. ಹ್ಞೂ ಆಯಿತು ಮೇಡಮ್, ಎಲ್ಲ ಸೆಟ್ಟಾಗಿದೆ, ಮಾಡೋಣ ಬನ್ನಿ, ತೋರಿಸ್ಕೊಡಿ ಯಾರು ಅಂತ ಅಂತ ಹೇಳ್ತಾನೆ. ಸೂರ್ಯ ಬೇಜಾರಾಗಿ ಮೀನಾ ಹತ್ರ ಹೇಳ್ತಾನೆ, ಏನು ಇನ್ನೂ ಫಂಕ್ಷನ್ ಸ್ಟಾರ್ಟ್ ಆಗಿಲ್ಲ ಅಂತ ಹೇಳ್ತಾನೆ. ಅವಾಗ ಮೀನಾ ಹೇಳ್ತಾಳೆ, ಇರ್ರಿ ಅವ್ರು ರೆಡಿ ಆಗಬೇಕಲ್ಲ, ಇಬ್ಬರದು ತಾನೇ ಇರೋದು ಅಂತ ಹೇಳ್ತಾಳೆ. ಸೂರ್ಯ ಬೇಜಾರಿಂದ ಮೀನಾ ಹತ್ರ ಹೇಳ್ತಾನೆ, ಏನಮ್ಮ ಇನ್ನೂ ಫಂಕ್ಷನ್ ಸ್ಟಾರ್ಟ್ ಆಗಿಲ್ವಾ ಅಂತ ಅಂದಾಗ ಮೀನಾ ಹೇಳ್ತಾಳೆ, ಇಲ್ಲ ರೀ ರೆಡಿ ಆಗಬೇಕಲ್ಲ ಅವರಿಬ್ಬರದ್ದು ಇದಲ್ಲ ಅಂತ ಹೇಳ್ತಾಳೆ. ಆವಾಗ ತಮಾಷೆಯ ರೀತಿಯಲ್ಲಿ ಫಂಕ್ಷನ್ ಬಗ್ಗೆ ಮಾತಾಡ್ತಾನೆ. ಅವಾಗ ಮೀನಾ ಗುರಾಯಿಸಿ ನೋಡ್ತಾಳೆ. ಅವಾಗ ಸೂರ್ಯಗೆ ಫೋನ್ ಕಾಲ್ ಬರುತ್ತೆ.